ಹಾಯ್ ಸ್ನೇಹಿತರೆ, ನಮಸ್ಕಾರ ರೀ. Welcome back to my channel. I hope ಎಲ್ಲರೂ ಆರಾಮಿರ್ತೀರಿ ಅಂತ ಅನ್ಕೋತೀನಿ. ಬರೀ ಫ್ರೆಂಡ್ಸ, ಬೆಳಗ್ಗೆ ವಿಡಿಯೋನ ಶುರು ಮಾಡತ್ತೇನೆ ರೀ. ಆಲ್ರೆಡಿ ಪಿಲ್ಲು ಹೋಗಿದ್ದಾನ, ಅವನಿಗೊಂದು ಪರಾಟ ಮಾಡಿಕೊಟ್ಟೇನಿ ರೀ, ಕೊತ್ತಂಬರಿ ಪರಾಟ. ಚಪಾತಿ ಮಾಡಿ ಅದ್ರ ಮ್ಯಾಗನೆ ಕೊತ್ತಂಬರಿನ ಕಟ್ ಮಾಡಿ, ತೊಳೆದು ಕಟ್ ಮಾಡಿ ಹಿಟ್ಟಿನೊಳಗೆ ಹಾಕಿ ಸ್ವಲ್ಪ ಉಪ್ಪು ಖಾರ ಒಂಚೂರು ಎಣ್ಣೆ ಹಾಕಿ ತೀಡಿ ಕೊಟ್ಟೀನಿ ರೀ ಫ್ರೆಂಡ್ಸ್, ಉಪ್ಪಿನಕಾಯಿ ರಸ ಒರೆಸಿ. ಸೊ ಅವನು ಹೋದ ಸಾಲಿಗೆ, ಯಜಮಾನ್ರು ಬಿಡಕ್ಕೆ ಹೋಗ್ಯಾರ, ಸ್ನೇಹನವ್ರ ಜೊತೆಗೆ ಹೋಗ್ಯಾಳ್ರಿ. ಇವಾಗ ಬರ್ರಿ ಫ್ರೆಂಡ್ಸ, ನಾನೀಗ ಸ್ವಲ್ಪ ರಿಲ್ಯಾಕ್ಸ್ ಆಗಿ ಗ್ಲಾಸ್ ಬಿಸಿ ನೀರು, ಅದ್ರ ಜೊತೆಗೆ ಒಂದು ಸ್ವಲ್ಪ ಲಿಂಬೆಹಣ್ಣಿನ ರಸ ಹಾಕೊಡೀನಿ. ಬೀಜನ ಅದ್ರಾಗೆ ಬಿದ್ದಾವೆ ನೋಡಿರಿ, ಕುಡಿತಾ ಕುಡಿತಾ ತೆಗಿಬೇಕು. ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಜಳಕ ಪೂಜೆ ಆಗೈತೆ ನೋಡ್ರಿ. ಸ್ವಲ್ಪ ಕುಂಕುಮ ಅರಿಶಿನ ಹಚ್ಕೊಂಡೆಲ್ಲ. ಸೊ ನೋಡ್ರಿ, ಬಿಸಿಲ ಬೆಳಗ್ಗೆ ಬೆಳಗ್ಗೆ ಹೆಂಗೆ ಬರ್ತೈತೆ ನೋಡ್ರಿ. ನಮ್ಮ ಕಿಚನ್ದೊಳಗೆ ಕಿಟಕಿ ತೆಗೆದ್ನಪ್ಪ ಅಂದ್ರೆ ಈ ಥರ ಬರ್ತದೆ. ಕಿಟಕಿ ಹ್ಞೂ ಕಿಟಕಿ ಮುಚ್ಚಿದ್ನಿ ಅಂದ್ರೂ ಜಳ ಇರುತ್ತೆ ರೀ, ಬಟ್ ಹಿಂಗತ್ತ ಇದು ಕಾಣಿಸಂಗಿಲ್ಲ, ಛಾಯೆ ಕಾಣಿಸಂಗಿಲ್ಲ. ಸೊ ಪರವಾಗಿಲ್ಲ, ಕೊಳ್ಳನ್ ತೆಗ್ದಿದ್ದೆ ಹಿಂಗೆ ಹಾಕೋತೇನೆ ರೀ. ಪೂಜೆನೂ ಕೂಡ ಆಗೈತೆ ನೋಡ್ರಿ. ಮನ್ಸು ಪ್ರಸನ್ನ ಅಂತ ಅನಿಸ್ತೈತೆ ರೀ ಫ್ರೆಂಡ್ಸ. ಎಷ್ಟು ನಿರಾಳ ಅನ್ಸುತ್ತಪ್ಪ ಅಂದ್ರೆ ಅದು ಹೇಳೋಕೆ ಸಾಧ್ಯ ಆಗಲ್ಲ ರೀ, ಫೀಲ್ ಮಾಡ್ಕೋಬೇಕು. ಒಳ್ಳೇದು ಮಾಡಿರಿ ಫ್ರೆಂಡ್ಸ್ ಎಲ್ಲರಿಗೂ, ದೇವರು ನಮಗೂ ಒಳ್ಳೇದು ಮಾಡಲಿ. ಯಜಮಾನ್ರು ಮತ್ತು ಸ್ನೇಹ ಪಿಲ್ಲನ್ ಬಿಡಕ್ಕೆ ಹೋಗಿ ಬರುವಾಗ ಹಂಗೆ ಕಾಯಿಪಲ್ಯ ತೊಗೊಂಡು ಬಂದಾರ ನೋಡ್ರಿ. ಈ ಕಾಯಿಪಲ್ಯ ಸದ್ಯಕ್ಕೆ ತಪ್ಪಲು ಪಲ್ಯ ಎಲ್ಲ ಸ್ವಸ್ತೈತೆ ನೋಡ್ರಿ, ಎಲ್ಲ ತೊಗೊಂಬಂದಾರ. ಬಟಾಟಿ ನೋಡ್ರಿ ಎಷ್ಟೈತೆ ನೋಡ್ರಿ ಫ್ರೆಂಡ್ಸ್. ಏನಿದಿನ ಎಳೆ ಕಂದಮ್ಮ ನೋಡ್ರಿ. ಮತ್ತು ಸಬ್ಸಿ ಪಲ್ಯ ಎಷ್ಟಕ್ಕೊಂದು? ಸಬ್ಸಿ ಪಲ್ಯ ಎಷ್ಟಕ್ಕೊಂದು? ಹತ್ತು ರೂಪಾಯಿಗೆ ಒಂದು ಹತ್ತು ನೋಡ್ರಿ. ಮೆಂತ್ಯನೂ ಚೆನ್ನಾಗೈತ್ರಿ. ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಪಾಲಕು, ಟಮಾಟಿ ಎಷ್ಟು ತೊಗೊಂಡು ಬಂದಾರ ನೋಡ್ರಿ. ಟಮಾಟಿ ಚೆನ್ನಾಗದಾವ್ರಿ, ತುಂಬದರ್ಶಲೆ ತೊಗೊಂಡ್ ಬಂದಾರ ನೋಡ್ರಿ. ಬೆಂಡೆಕಾಯಿ ತೊಗೊಂಡ್ ಬಂದಾರ, ಬದ್ನಿಕಾಯಿ ಮಾಮೂಲಿ ಇವು ಅಂತೂ ನಾರ್ಮಲೇ ರೀ ನಮ್ಮ ಮನೆಯೊಳಗೆ. ಬೆಂಡೆಕಾಯಿ, ಬಟಾಟಿ, ಟಮಾಟಿ ಫ್ರೆಶ್ ಇಲ್ರಿ ಫ್ರೆಂಡ್ಸ್. ಇವು ನೋಡಕ್ಕೆ ರೆಡ್ ಕಲರ್ ಚೆನ್ನಾಗಿ ಕಾಣಿಸ್ತಾವ, ಬಟ್ ಇವು ಫ್ರೆಶ್ ಇಲ್ಲ. ಈಗ ಲಗುಟ ಟಮಾಟಿ ಬತ್ತಲ್ರಿ, ಇವಾಗ ಎರಡರಿಂದ ಮೂರು ಈಗ ಕಗ್ಗು ತಂದು ತಂದು ಡಾರ್ಗೆ ತರೋರು ನಮ್ಮ ಅವ್ವರು. ಒಂದು ಎರಡು ಮೂರು ದಿನ ಆಗ ನಾವು ಹಣ್ಣಾಗ್ಬಿಡವ್ರಿ ಫ್ರೆಂಡ್ಸ. ಸೊ ಅದಾದ್ಮ್ಯಾಗ ಮತ್ತು ಒಂದು ನಾಲ್ಕೈದು ದಿನ ಇರ್ತಾವ ಅನ್ನೋದ್ರಾಗ ಕೆಟ್ಟ ಬಿಡವು ನಾರ್ಮಲ್. ಇವು ಎಷ್ಟು ದಿನನೂ ಇಡ್ರಿ ಹೊರಗೆ, ಕೆಡೋದು ಕಡಿಮೆ. ಬರ್ತಿದಂಗಾಗಿ ಅಲ್ಲೇ ಹಿಂಗೆ ಇದಾದಂಗೆ ಆಗ್ತಾವ್ರಿ. ಏನು ಕಾಯಿಪಲ್ಯ ಏನೋ ಇಂಥದ್ದೆಲ್ಲ ತಿನ್ನೋದು.
ಸಬ್ಬಸಿಗೆ ಸೊಪ್ಪನ್ನ ಪಲ್ಯ ಮಾಡ್ತೀನಿ ರೀ ಸದ್ಯಕ್ಕೆ. ನಾಷ್ಟ ಮಾಡ್ಬೇಕು. ಇನ್ನು ಯಜಮಾನ್ರು ಕಟಿಂಗ್ ದಾಡಿ ಮಾಡ್ಕೊಂಬರಕ್ಕೆ ಹೋಗ್ಯಾರ ನೋಡ್ರಿ. ನೆತ್ತೇನು ಕೂದಲ ಹಾಗೆ ಇಟ್ಕೊಂಡು ಬರ್ತಾರೆ, ಅವ್ರೇನು ನೀಟಾಗಿ ಮಾಡ್ಕೊಂಬರಲ್ಲ. ಅದು ಹೆಂಗಿದ್ದಿದ್ದಂಗೆ ಸೈಡಿಗೆ ಒಂದು ಚೂರು ಚೂರು ಕಟ್ ಮಾಡ್ಕೋತಾರ ಅಷ್ಟೇ. ರೊಕ್ಕ ಪುಕ್ಕಟನೆ ಕೊಟ್ಟು ಬರ್ತಾರ.
ಅಲ್ಲೇ
ಪಪ್ಪಂದಲ್ಲ ಅದು ಗಾಡಿ.
हम्म पाणी घातली.
ಹಾಂ, ನೀರು ಹಾಕಿ ನೋಡ್ರಿ. ಯಾವ್ದು ಬೇಕು ಅದನ್ನ ಒಂದೇ ತೊಗೊಂಡ್ರಿ, ಉಳ್ದು ಎಲ್ಲ ಕ್ಯಾರಿ ಬ್ಯಾಗ್ದಾಗ ಇಡ್ತೀನಿ, ಆಮೇಲೆ ಸೋಸ್ಕೊಂತ ಕುಂದಿರ್ತೀನಿ.
मम्मी
ಓ
मला भेंडीचं भाजी करून दे.
ಸಬ್ಸಿ ಪಲ್ಯ ಮಾಡ್ತೀನಿ
प्लीज मम्मी, उद्या नाही आहे भेंडी.
ಈಗ ಇಟ್ಟಿನಿ ಸದ್ಯ ಬ್ಯಾಳಿಗೆ. ನಾನೀಗ ಬೆಂಡೆಕಾಯಿ ನಾಳೆಗೆ ಏನಾಗಲ್ಲ, ನಾಳೆ ಮಾಡ್ತೀನಿ ತಗೋ.
पण उद्या तर सोमवार की नाही.
ಈಗ ಇವು ತಪ್ಪಲ್ ಗುಟ್ಟು ಬತ್ತಾವಲ್ಲ, ಮೆಂತೆನ ಕಚ್ಚ ತಿನ್ನಕ್ಕೆ ಬರ್ತಂತೇಳಿ ಹಂಗೆ ಇಟ್ನ ಅದನ್ನು. ಹಳೆಗೆ ಇಟ್ಟಿರ್ತೀನಿ ರೀ ಫ್ರೆಂಡ್ಸ್. ಆಮೇಲೆ ಎಲ್ಲ ಸೋಸ್ಕೊಂತ ಸಪ್ರೇಟ್ ಸಪ್ರೇಟ್ ಮಾಡಿ ಇಡಕ್ಕೆ ಬರ್ತದೆ. ಡಬ್ಬಿಗಳು ಅದು ಎಲ್ಲ ಅದಾವ್ರಿ. ಸದ್ಯಕ್ಕೆ ಹಿಂಗೆ ಹಾಕಿ ಇಡ್ತೀನಿ. ಈಗ ಬ್ಯಾಸ್ಗೆ ಚಲೋ ಆಯ್ತು ನೋಡ್ರಿ. ಇದಕ್ಕೆ ಜಳಕ್ಕೆ ಲಗುಟ್ಟಿದ ಬತ್ತಿದಂಗೆ ಆಗ್ಬಿಡ್ತಾವ್ರಿ. ತಂದು ಗುಟ್ಟೆನ ಇಟ್ನಪ್ಪ ಅಂದ್ರೆ ಚೆನ್ನಾಗಿರ್ತಾವೆ. ತೊಗರಿ ಬೇಳೆ ಕುದಿಯಕ್ಕೆ ಇಟ್ಟೀನಿ ರೀ ಫ್ರೆಂಡ್ಸ. ಹಾಲು ಕಾಸಿನ ಮತ್ತೊಮ್ಮೆ ಬೆಳಗ್ಗೆ ಇಲ್ಲೇ ಒಂದು ಸ್ವಲ್ಪ ಕಾಸಿದ್ನೆ ಅಷ್ಟು ಪೂರ್ತಿಕ. ಈಗ ಮಗಳಿಗೆ ನೀರು ಹಾಕಿನ್ರಿ ಮೈ ತಕೊಳಕ್ಕೆ, ಬಿಸಿ ನೀರು. ಸೋಮವಾರ ಇವತ್ತ, ಈ ಸೋಮವಾರ ದಿನದ ವ್ಲಾಗ್ ನೋಡ್ರಿ ಫ್ರೆಂಡ್ಸ ಇದು. ಹಾಗಾಗಿ ಸ್ವಲ್ಪ ರಿಲ್ಯಾಕ್ಸ್ ಆಗಿ ಮಾಡತ್ತೀನಿ ರೀ. ಇಲ್ಲಿಕಂದ್ರೆ ಈಗ ಒಂಬತ್ತು ಒಂಬತ್ತುವರೆ ಅನ್ನೋಷ್ಟೊತ್ತಿಗೆ ನಾಷ್ಟ ಬೇಕು ನಮ್ಮ ಮನೆಯೊಳಗೆ. ಡ್ರೆಸ್ ಹಾಕೊಂಡು ವ್ಲಾಗ್ ಮಾಡಿದ್ರೆ ನಿಮ್ಗೆ ಚೆನ್ನಾಗಿ ಅನ್ಸುತ್ತೋ ಇಲ್ಲ ನೈಟಿ ಒಳಗೆ ವ್ಲಾಗ್ ಮಾಡಿದ್ರೆ ನಿಮ್ಗೆ ಚೆನ್ನಾಗಿ ಅನ್ಸುತ್ತೋ ಕಮೆಂಟ್ ಮಾಡಿ ಹೇಳ್ರಿ. ಇವನ್ನೆಲ್ಲ ತೆಗೆದು ಇಡ್ತೀನಿ ರೀ ಫ್ರೆಂಡ್ಸ. ಈ ಥರದ್ದು ಕಾಯಿಪಲ್ಯ ತಂದಿದ್ದು ಮತ್ತು ಏನರ ಹಿಂಗೆ ತೊಗೊಂಡು ಬಂದಿದ್ದು ಇರ್ತಾವ ನೋಡ್ರಿ, ಸೈಡಿಗೆ ಇಲ್ಲಿ ಇಲ್ಲಿ ಎತ್ತಿ ಇಟ್ಟಿರ್ತೀನಿ ರೀ. ಒಳ್ಳೆ ಮತ್ತೆ ಕಾಯಿಪಲ್ಯ ಹಾಕಕ್ಕೆ ಬರ್ತಾ, ಇಲ್ಲಿ ಕಂದು ಕಸಾರ ಹಾಕಿ ಚೆಲ್ಲಕ್ಕೆ ಬರ್ತದೆ. ಒಟ್ಟು ವೇಸ್ಟ್ ಮಾಡಂಗಿಲ್ಲ ರೀ. ಯಾವ್ದಕ್ಕಾದ್ರೂ ಯಾವ್ದಕ್ಕಾದ್ರೂ ಯೂಸ್ ಮಾಡ್ಕೊಂಡೇ ಮಾಡ್ಕೊತಿರ್ತೀನಿ ನಾನಂತ್ರ. ನೋಡ್ರಿ ಕಿರಾಣಿದ್ರಿ ಇವು, ಏನೋ ಕಾಳು ಕಡಿ. ಏ ಬವ್ವ, ಮೈ ತಕೊಳತ್ತೆ ನೀ ಈಗ? ಮೈ ತಕೊಳತಿ? ಹ್ಞೂ ಆಯ್ತಾ, ತಕೊಂಬ.
ಲೇಟ್ ಆಗುತ್ತೆ ರೀ ಕ್ಯಾಮರಾ, ಮತ್ತು ಜಾಸ್ತಿ ಹೊತ್ತು ಇಲ್ಲೇ ಒಂದೇ ಟಿಕಣಿ ಮಾಡ್ದಂಗೆ ಆಗುತ್ತೆ. ಆಲ್ರೆಡಿ ನೋಡ್ರಿ, ನೋಡ್ತಾ ನೋಡ್ತಾ ನಾಲ್ಕು ನಿಮಿಷ ಆಗಿ ಹೋಗೇ ಬಿಡ್ತೈತಿ ಟೈಮ್. ಫ್ರೆಂಡ್ಸ, ಇವತ್ತ ಬಡ ಬಡ ಕೆಲಸ ಆಗೈತೆ ನೋಡ್ರಿ. ಹೇಳಕ್ಕಿಲ್ಲ, ಒಮ್ಮೊಮ್ಮೆ ಮೂಡ ಆರಾಮ್ಸೆ ಎದ್ದಿರ್ತೀವಿ ಅಂದ್ರೆ ಆ ದಿನ ಕೆಲಸ ಲಘು ಆಗಿರ್ತೈತಿ. ಹೇಳತ್ಯಾಗನ ಏನೋ ಒಂಥರ ಮೂಡ್ ಅಪ್ಸೆಟ್ ಆದಂಗೆ ಥರ ಆಯ್ತಂದ್ರೆ ಆ ದಿನ ಇಡೀ ಎಲ್ಲ ಕೆಲಸ ಮಾಡ್ರಿ, ಮೂಡ್ ಫ್ರೆಶ್ನು ಇರಂಗಿಲ್ಲ, ಕೆಲಸನೂ ಸಾಕಂಗಿಲ್ಲ, ಏನಾಗಂಗಿಲ್ಲ. ಸೊ ಈಗ ಪಟ ಪಟ ಹೇಳಕ್ಕಿಲ್ಲ ಎದ್ದು ಜಳಕ ಪೂಜೆ ಎಲ್ಲನೂ ಆಯಿತು. ನಾಷ್ಟ ಮಾಡಿಟ್ಟಿದ್ದೀನಿ ರೀ ಉಪ್ಪಿಟ. ಯಜಮಾನ್ರು ಕಟಿಂಗ್ ದಡಿ ಮಾಡ್ಸ್ಕೊಂಬರಕ್ಕೆ ಹೋದ್ರಲ್ಲ, ಲೇಟ್ ಆಗುತ್ತೆ ಅಂತೇಳಿ. ಮತ್ತು ಸ್ನೇಹಾಗ ಅವ್ರದ್ದೇನು ಸುಟ್ಟಿ ಐತ್ರಿ, ಸ್ನೇಹ ಗೊತ್ತಾಕಿತ್ತಲ್ಲ, ಹಂಗಾಗಿ ಮತ್ತೆ ಉಪ್ಪಿಟ್ಟು ಮಾಡಿದೆ. ಬರತ್ತಕ್ಕೆ ಸ್ವಲ್ಪ ಆರಿತ್ರಿ ಯಜಮಾನ್ರಿಗೆ, ಅವ್ರೇನೋ ಬೆಚ್ಚಗಿತ್ತು ತಿಂದರು. ಚಾ ಮಾಡಿಕೊಟ್ನೀಗ ಅವರಿಗೆ. ಮಗಳು ಎಲ್ಲ ಜಳಕ ಮಾಡಿ ನಾಷ್ಟ ಮಾಡಿ ಎಲ್ಲ ರೆಡಿಯಾಗಿ ನಿಂತಾಳ್ರಿ. ಈಗ ಆಕಿ ತಲೆ ಬಾಚ್ಬೇಕು, ಒಂದೇ ಜೊಟ್ಲು ಹಾಕೊಂಡಾಳ.
नाही नाही, मी बा करून घेते फक्त रे पण बास.
ನಾ ಹಾಕಿ ಇನ್ನೂ ಟೈಮ್ ಐತೆ ಮನಾರ್, ಇನ್ನೂ ಒಂದು ತಾಸು ಟೈಮ್ ಐತಿ
तू नाही छान घालत, मी घालते.
ನೋಡ್ರಿ. ನಾ ಚಂದ ಹಾಕಲ್ಲ ಅಂತ ತಾನೇ ಹಾಕೋತಾಳ ಅಂತ ಹಿಂಗದ ನಮ್ಮ ಮಗಳು. ಮತ್ತು ಸಬ್ಬಸ್ಗಿ ಪಲ್ಯ ಮಾಡೇನಿ ರೀ, ಚಪಾತಿ ಮಾಡೀನಿ, ಬುತ್ತಿ ಆಗುತ್ತಂತೇಳಿ. ಈಗ ಉಪ್ಪಿಟ್ಟು ತಿನ್ನತ್ತೀನಿ ನೋಡ್ರಿ ನಾನು. ಮಾರಿ ತಗೋವಲ್ದು ಉಪ್ಪಿಟ್ಟು, ಇಲ್ಲಾಜೆ ಎಲ್ರಿ ತಿನ್ನಬೇಕು. ಹಾಗೆ ಚಾನ ಮಾಡ್ಕೊಂಬಂದೀನಿ. ಇನ್ನು ನನ್ನ ಮಗಳು ಒಂದು ಗ್ಲಾಸ್ ನೀರು ಕೊಟ್ಲಂದ್ರೆ ಗಳ ಗಳ ನೀರು ಕುಡ್ತಾ ಉಪ್ಪಿಟ್ಟು ತಿಂತೀನಿ. ತಿಂದು ಚಹಾ ಕುಡಿದು ಸ್ವಲ್ಪ ಮತ್ತು ಮುಂದಿನ ಕೆಲಸಗಳು ಅದೆಲ್ಲ ನೋಡ್ಕೋಬೇಕ್ರಿ. ಅರ್ಬಿಗಳದಾವು, ಚಾಟ್ ಐತಿ, ಇಲ್ಲಿಕಂದ್ರೆ ಇಟ್ಟತ್ನೇ ಬಿಸಿಲು ಭಾಳ ಬರ್ತೈತ್ರಿ. ಈಗ ಹನ್ನೊಂದುವರೆ ಪೌಣೆ ಹನ್ನೆರಡು ತನಕ ಇರುತ್ತೆ ಬಿಸಿಲು. ಸೊ ಓಕೆ, ಊಟ ಮಾಡಿ ನಾಷ್ಟ ಮಾಡಿ ಸಿಗ್ತೀನಿ ಫ್ರೆಂಡ್ಸ. ಹನ್ನೆರಡುವರೆಗೆ ಇತ್ತು ರೀ ಟೈಮ. ಇವತ್ತು ಹನ್ನೊಂದುವರೆ ಒಳಗನೆ ಎಲ್ಲ ಕೆಲಸ ಮುಗಿಸ್ಕೊಂಡೀನಿ. ದಿನ ಲೇಟ್ ಆಕಿದ್ದು, ಚಂತನ ಹಾಕಿದ್ದು ಕೆಲಸ ಹತ್ರ ದಿನಾನೂ ರೀ. ಇವತ್ತು ಸ್ವಲ್ಪ ದವಾಖಾನಿಗೆ ಹೋಗೋದೈತೆ ಅಂತ ಹೇಳ್ದೆ ನಿಮ್ಗೆ, ಹಾಗಾಗಿ ಲಘು ಲಘು ಕೆಲಸ ಮಾಡಿಕೊಂಡೆ. ಹನ್ನೆರಡುವರೆ ಆಗೈತಿ. ಪಿಲ್ಲುನು ಸಾಲಿಂದ ಬಂದಾನ, ಅವ್ನಿಗೆ ಸ್ವಲ್ಪ ನಾಷ್ಟ ಕೊಟ್ಟೆ, ಉಪ್ಪಿಟ್ಟು ಉಪ್ಪಿಟ್ಟು ತಿಂದಾನ. ಆಲ್ಮೋಸ್ಟ್ ಎಲ್ಲ ಕೆಲಸನೂ ಆಗೈತಿ. ಅನ್ನ ಒಂದು ಹಚ್ಬೇಕ್ರಿ, ಬಿಸಿದು ಊಟ ಮಾಡೋ ಟೈಮಿಗೆ ಒಂದು ಹತ್ತು ಹದಿನೈದು ನಿಮಿಷದ್ದು ಮುಂಚೆಗೆ ಹಚ್ಚಿದ್ರಾಯ್ತು ಅಂತೇಳಿ. ಸೊ ಇವಾಗ ಲಿಫ್ಟ್ ಕ್ಲಿಕ್ ಮಾಡ್ಯಾರಿ. ಇವಾಗ ಏನೈತಿ, ಯಜಮಾನ್ರು ಬಂದಾರ, ಪಿಲ್ಲುನ ಅದನ. ನಡ್ರಿ ದವಾಖಾನಿಗೆ ಹೋಗಿ ಬರೋಣ, ಏನು ಹೇಳ್ತಾರಂತೇಳಿ. ಕುಂಡ್ರಿ ಇಲ್ಲೇ ಬಾಪು. ದವಾಖಾನಿಗೆ ಹೋದ್ರಿ ಫ್ರೆಂಡ್ಸ, ಹೋಗಿ ಬಂದೀವಿ ಸದ್ಯಕ್ಕೆ ನಾವು. ಪಿಲ್ಲಿ ಆವಾಜ್ ಕಮ್ಮಿ ಮಾಡು ಪಿಲ್ಯ, ಗಜ್ಜ ಕುಡ್ದು ನೋಡೋಣ ಈಗ ಹೇಳ್ತೀನಿ. ಟಿವಿ ಅಲ್ಲಿ ಮೆಚ್ಚಿಗಿಟ್ರಿ, ಒಂಥರ ತಲಿ ನೂಸ್ದಂಗಂತ ಅನ್ಸಕತ್ತೈತ್ರಿ, ಒಂದೊಂಥರ ಹೆಂಗಂತೀರಿ ಕಿರಿಕಿರಿ ಅನ್ನಂಗಂತ ಅನ್ಸಕತ್ ಬಿಟ್ಟೈತಿ. ಏನೋ ಒಂದ್ ಮಾಡ್ಕೊಂಡು ಅಂತಿರ್ತೀವಿ ಅಂತಂದ್ರ ಏನಾದ್ರೂ ಸ್ವಲ್ಪ ನೋವು ಆಗೋ ಥರ ಆಗ್ಬಿಡ್ತಪ್ಪ ಅಂದ್ರ ಹೆಂಗಾಗುತ್ತೆ ನೋಡ್ರಿ, ಹೇಳಕ್ಕೂ ಸಾಧ್ಯ ಆಗಂಗಿಲ್ಲ ಫ್ರೆಂಡ್ಸ. ದವಾಖಾನಿಗೆ ಹೋಗಿ ಬಂದ್ವಿ. ಎಲ್ಲದಕ್ಕೂ ರೊಕ್ಕ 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 ನೋಡ್ ಫ್ರೆಂಡ್ಸ್. ಈ ಫೈಲಿಗೆನೆ ಐನೂರು ರೂಪಾಯಿ, ಮತ್ತು ತೋರ್ಸೋದು ಬೇರೆ, ಎಣ್ಣೆ ಗುಳಿಗೆಗೆ ಬೇರೆ, ಎಲ್ಲದಕ್ಕೂ ಒಟ್ಟು ರೊಕ್ಕನೇ ರೊಕ್ಕ ರೀ. ನಾನು ನಿಮ್ಗೆ ಹೇಳಿದ್ದೆ, ನನ್ನ ಕಿವಿ ಹಿಂದ್ಗಡೆ ಸ್ವಲ್ಪ ಗುಳ್ಳಿ ಥರ ಆಗೈತ್ರಿ, ಇದನ್ನು ಕಮ್ಮಿ ಆಗಿಲ್ಲ, ಇದೆಲ್ಲ ಇಲ್ಲಿ ಈ ಸೈಡ್ ಎಲ್ಲ ನೋಸ್ತದ ಅಂತೇಳಿ. ಮತ್ತು ನನಗೆ ಹಲ್ಲನ್ನು ಕೂಡ ಇಲ್ಲಿ ಉಬ್ಬದಂಗ ಅಂತ ಅನ್ಸೈತ್ರಿ, ಅದಕ್ಕರ ಹದಗಡ್ಲೆ ಹಂಗೆ ಆಗಿರ್ಬೇಕಂತ ಅನ್ಕೊಂಡಿದ್ದೆ. ಬಟ್ ಅದು ಹದಗಡ್ಲೆ ಹಂಗೆ ಥರ ಅಲ್ಲ, ಮಾಂಸ ಬೆಳ್ಕೊಂಡೈತ್ರಿ ಅದು ಸ್ಕಿನ್ ಮೇಲೆ. ಸಂದಿಗ್ರಿ ಫುಲ್ ಕಿವಿ ಸಂದಿ ಇರುತ್ತಲ್ಲ, ಅಲ್ಲಿ ಸಂದಿ ಒಳಗೆ ಮಾಂಸ ಟೈಪ್ ಆಗೈತದು, ಬ್ಯಾಳಿ ಕಾಳಿನಟ್ಟ ಆಗೈತಿ. ಪ್ರೆಸ್ ಮಾಡಿದ್ರೆ ಒಂಥರ ಉರಿತೈತ್ರಿ ಫ್ರೆಂಡ್ಸ. ಸೊ ಹೋಗಿ ಬಂದೀವಿ. ಏನಂತಂದ್ರ ಅಂತಂದ್ರ ಭಯ ಭಯ ಅಂತ ಆಗಕತ್ಬಿಟ್ಟೈತ್ರಿ, ಒಂಥರ ಆಳು ಬಂದಂಗ ಅಂತ ಅನ್ಸಕತ್ಬಿಟ್ಟೈತಿ. ಏನಾಗಲ್ಲ ಅಂತನೂ ಕೂಡ ಹೇಳ್ದೆ ಡಾಕ್ಟರ. ಸದ್ಯಕ್ಕಂತೂ ಮೆಡಿಸಿನ್ ಕೊಟ್ಟಿದಾರ. ಅದ್ರ ಮ್ಯಾಗ ಕಮ್ಮಿ ಆಗಿಲ್ಲ ಅಂತಂದ್ರ ಒಂದು ಚಿಕ್ಕದಾಗಿ ಒಂದು ಆಪ್ರೇಷನ್ ಮಾಡ್ಬೇಕಾಗುತ್ತಾ ಅಂತ ಹೇಳ್ಯಾರ. ಆಲ್ಮೋಸ್ಟ್ ಅಲ್ಲಿ ಕಮ್ಮಿನೇ ಆಗುತ್ತಾ ಮೆಡಿಸನ್ ಮ್ಯಾಗನ ಅಂತ ಹೇಳ್ಯಾರ. ದೇವ್ರ ದಯ ಹಂಗೇನೆ ಆಗಲಿ. ಅಕಸ್ಮಾತ್ ಆಗಿಲ್ಲ ಅಂದ್ರೂ ಕೂಡ ನೋ ಪ್ರಾಬ್ಲಮ, ಗಾಬರಿ ಆಗಂಥದ್ದು ಏನೇ ಇಲ್ಲ. ಆದಷ್ಟು ಆಪ್ರೇಷನ್ ಮಾಡಿ ತೆಗೆಮ ಅಂತನೂ ಕೂಡ ಹೇಳ್ತಾರ. ದೇವ್ರ ದಯದಿಂದ, ರಾಯರ ಆಶೀರ್ವಾದದಿಂದ ನೀವು ಕೂಡ ನನಗೆ ಬ್ಲೆಸ್ ಮಾಡ್ರಿ, ಬ್ಲೆಸ್ಸಿಂಗ್ ಕೊಡ್ರಿ, ತಾನೇ ಎಣ್ಣೆ ಗುಳಿಗೆ ಮ್ಯಾಗ ಕರ್ಗಂಗೆ ಆಲಿ ಅಂತೇಳಿ. ಏನೋ ಮಾಡಕ್ಕೆ ಏನೋ ಹೋಗೋದ್ನ್ಯಾಗ ಏನೋ ಒಂಥರ ಏನೋ ಅನ್ಕೊಂಡು ಹೋಗಿದ್ದೆ. ಒಳಗೆ ಬರ್ಬೇಕಂತಂದ್ರ ಫುಲ್ ಮನ್ಸಿಗೆ ಬೇಜಾರದಾಗ ಅಂತ ಅನ್ಸಕತ್ತೈತ್ರಿ. ಇತ್ತೀಚೆಗೆ ನನಗೆ ಫಿಸಿಕಲಿನೂ ಕೂಡ ಅಷ್ಟೇ, ಮೆಂಟಲಿನೂ ಅಷ್ಟೇ, ನೋಡಕ್ಕೆ ಸ್ವಲ್ಪ ಸ್ಟ್ರಾಂಗ್ ಆಗಿ ಕಾಣಿಸ್ತೀನಿ, ಬಟ್ ನನ್ನೊಳಗೆ ನನಗೆ ಸೊಗಸು ಎಲ್ಲಾರ್ದಂಗೆ ಹಾಕತ್ತದ್ರಿ. ಅಷ್ಟು ಮೆಂಟಲಿನೂ ಆಯಿತು, ಫಿಸಿಕಲಿನೂ ಆಯಿತು, ನಾನೇ ಸ್ವಲ್ಪ ವೀಕ್ ಆಗಕತ್ತೀನೇನೋ ಅಂತ ಅನ್ಸಕತ್ತೈತಿ. ಅದ್ರೊಳಗೆ ನಾನು ಸ್ವಲ್ಪ ದಪ್ಪದೀನಿ ದಪ್ಪದೀನಿ ಅನ್ಕೊಂಡು ಸ್ವಲ್ಪ ಊಟನೂ ಕಡಿಮೆ ಮಾಡೀನಿ ಇತ್ತೀಚೆಗೆ. ಅದ್ರ ಜೊತೆಗೆ ನಾನು ಸ್ವಲ್ಪ ಮನೆ ಮದ್ದನ್ನು ಕೂಡ ಯೂಸ್ ಮಾಡತ್ತೀನಿ ವೇಟ್ ಲಾಸ್ ಮಾಡ್ಕೊಳೋದಕ್ಕೆ. ನಿಮ್ಗೆ ನೋಡಿದ್ರು ಕೂಡ ಗೊತ್ತಾಗ್ತಿರ್ಬೋದು, ಮೊದ್ಲಿನಕಿನ್ನ ಇವಾಗ ನಂದು ವೇಟ ಫುಲ್ ಕಡಿಮೆ ಆಗೈತಿ. ಈ ಮನೆಗೆ ಬರೋ ಟೈಮ್ದಾಗ ನಾನು ಎಪ್ಪತ್ತ ಏಳು ಹತ್ರ ಹತ್ರ ಎಪ್ಪತ್ತೆಂಟು ಕಿಲೋ ಇದ್ದೆ. ನಿಮ್ಗೆ ವ್ಯತ್ಯಾಸ ಗೊತ್ತಾಗೈತೋ ಇಲ್ಲ ಗೊತ್ತಿಲ್ಲ. ಇವಾಗ ನಾನು ಇವತ್ತು ಚೆಕ್ ಮಾಡ್ಕೊಂಡ್ ಬಂದೆ, ಎಪ್ಪತ್ತು ಕಿಲೋ ಆಗೈತೆ ನೋಡ್ರಿ ಬರೋಬ್ಬರಿ. ನೋಡ್ರಿ, ಹತ್ತು ಕರೆದು ಏನಾದ್ರೂ ವಿಡಿಯೋ ಮಾಡಕ್ ಹೋದ್ರೂ ಕೂಡ ಈಗ ಹೆಂಗಾಗೈತಂದ್ರ ನಮ್ಗೆ ಆಗ್ ಬರ್ಲಾರ್ದವ್ರು ಅದಾರ. ಹಂಗಾಗಿ ನಮ್ಮ ನೋವು ನಮಗಿರ್ತೈತಿ, ನಮ್ಕಿನ್ನ ಡಬಲ್ನು ಅವ್ರು ಇದ್ರೂ ನಮ್ಮನ್ನ ನೋಡಿ ಇನ್ನೂ ಭಾಳ ಖುಷಿ ಪಡ್ತಿರ್ತಾರ. ಅಂತಂದ್ ಹೆಂಗ ಅಂತಂದ್ರ ನಾನು ನನ್ನದೇ ಆದಂಥ ಒಂದು ಜೀವನ ಶೈಲಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತ ಇರ್ತೀನಿ. ಅದನ್ನ ಇನ್ನೊಬ್ರಿಗೋಸ್ಕರ ನಾನು ಅದನ್ನ ಬಿಟ್ಟು ಕುಂತ್ರು ನನಗೆ ಕೊಡಂಗಿಲ್ಲ ಯಾರೂ. ಇದು ನನ್ನ ದಿನಚರಿ, ನನ್ನ ಆಗು ಹೋಗುಗಳನ್ನ, ನನ್ನ ಸುಖ ದುಃಖಗಳನ್ನ, ನನ್ನ ಒಂದು ಫ್ಯಾಮಿಲಿ ಲೈಫ್ ಸ್ಟೈಲನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ನಂದು ಇದೇ ಉದ್ಯೋಗ, ಇದರಿಂದನೇ ನನಗೆ ಎಷ್ಟೋ ನನ್ನ ಮನೆಗೆ ಆಧಾರ ಆಗೈತಿ. ನೀವು ನಂಬಕ್ಕೂ ಸಾಧ್ಯ ಆಗಲ್ಲ, ನಾ ಹೇಳೋಕ್ಕೂ ಸಾಧ್ಯ ಆಗಂಗಿಲ್ಲ. ಅಷ್ಟು ನನಗೆ ಇದು ಯೂಟ್ಯೂಬ ನನಗೆ ಅವತ್ತು ಬಾಳೆದೊಳಗೆ ಬೆಳಕು ಮೂಡಿಸೋದಂತ ಹೇಳಿದ್ರು ತಪ್ಪಾಗಂಗಿಲ್ಲ.
ಇದು ನಾ ಮೊನ್ನೆ ಹೋಗಿದ್ದು ಮಾಶಾಳ್ಕರ್ doctor ಅಂತ ಹೇಳ್ರಿ. ನಾವೇನಲ್ಲಿ ಹಳೆ ಮನೆ ಹತ್ರ ಇದ್ವಲ್ಲ, ಅಲ್ಲಿ ಮಾಶಾಳ್ಕರ್ ಅಂತಿದ್ರು, ಅವರು ಬೆಸ್ಟ್ doctor ರೀ. ಅವರು ಹೇಳಿದ್ರು ಎಂಟು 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 ದಿವ್ಸದ ಗುಳಿಗೆ ಅದು ಕೊಟ್ಟಿದ್ರು, ಕಮ್ಮಿ ಆಗಿಲ್ಲ ಅಂದ್ರೆ ಮತ್ತೆ ಬರ್ರಿ ನೋಡಮ್ಮ ಅಂತ ಹೇಳಿದ್ರು. ಬಟ್ ಮತ್ತೆ ಅಲ್ಲಿ ಹೋಗ್ಲಿಲ್ಲ ರೀ ಯಜಮಾನ್ರು. ಇಲ್ಲಿ ಇನ್ನೂ ಚಲೋ doctor ಅದಾರ ಅಂತೇಳಿ doctor Mahesh ತಲ್ಪಲ್ಲಿಕರ್ ಅಂತೇಳಿ, M S I D N B gen gen surgery ಅಂತೇಳಿ, ಪೆಡಿಟೆರಿಕ್ ಸರ್ಜರಿ ಅದೆಲ್ಲನೂ ಕೂಡ ಮಾಡ್ತಾರಂತ. ನಾ ಇದೇ ಫಸ್ಟ್ ಟೈಮ್ ಹೋಗಿದ್ರಿ ಫ್ರೆಂಡ್ಸ ಅವ್ರ ಹತ್ರ. ಮೆಡಿಸಿನ್ ಕೊಟ್ರ ಎಂಟು ದಿವ್ಸದ್ದು ಕಡಿಮೆ ಆಗತ್ತಂತ ಹೇಳ್ಯಾರ ಫ್ರೆಂಡ್ಸ. ಆಗಿಲ್ಲ ಅಂತಂದ್ರೆ ಅದು ಮಾಡ್ಬೇಕಂತ ಹೇಳ್ಯಾರ. ಯಾವುದೇ ಆಗಲ್ಲಕ್ಕ ಮನುಷ್ಯಾಗ ಆಪರೇಷನ್ ಅಂತಂದ್ರೆ ಎದಿನೇ ಹೊಡ್ಕೊಂಡ್ಬಿಡ್ತೈತಿ ನೋಡ್ರಿ. ಅದು ಆಪರೇಷನ್ ಮಾಡ ಕಮ್ಮಾಗಿಲ್ಲ ಅಂತ ನಾ ಒಂಥರ ನನಗೆ ಎದಿನೇ ಹೊಡ್ಕೊಂಡಂಗೆ ಆಗ್ಬಿಡ್ತು. ಅಲ್ಲೇದಲ್ಲೇ ಹೆಂಗೆ ಅಂತಂದ್ರೆ ಮುಗುಲಾರ್ದು ಮೈಮ್ಯಾಗ ಬಿದ್ದಂಗೆ ಫೀಲ್ ಆಗತ್ತೆ ನೋಡ್ರಿ, ಹಂಗೆ ಆಕತ್ ಬಿಟ್ಟಿತ್ತು. ಮತ್ತಿದ್ರ ನಮ್ಮ ಯಜಮಾನ್ರು ಅಷ್ಟೇ, ಅದೇನು ದೊಡ್ಡ ಆಗೋದಲ್ಲ ಅಂತಿಗೆ ಸಂದ್ರು. ಕೆಲವು ಟೈಮ್ದೊಳಗೆ ಏನು ಅಂದ್ರೆ ನನ್ನ ಜೊತೆಗೆ ಯಾರಾದರೂ ಸ್ವಲ್ಪ ಧೈರ್ಯ ಕೊಡೋರು ಇರ್ಬೇಕು ನೋಡ್ರಿ. ದವಾಖಾನಿ ಅಂತಂದ್ರನ ಭಯ, ರಗಡ್ ಸರಿ ಹೋಗಿ ಬಂದು ಎಲ್ಲಾನು ಅನ್ಭವಿಸ್ತೀನಿ. ಆದ್ರೂ ಈಗ ಅದನ್ನೆಲ್ಲ ನೋವು ನೆನಪಾಗ್ಬಿಡುತ್ತೆ ನನಗೆ. ಹಾಸ್ಪಿಟಲ್ ಅಂತ ಅಂದ್ಬಿಟ್ಟನೆ ನಾನು ಪಿ ಸಿ ಓ ಡಿ ಟೈಮ್ದೊಳಗೆ, ಕೆಲವೊಂದಿಷ್ಟು ಡಿಲಿವರಿ ಟೈಮ್ದೊಳಗೆ, ಮತ್ತು ನಡ್ಬರ್ಕ್ ಯಾವಾಗೋ ಜಾಸ್ತಿ ಫಿಸಿಕಲಿ ಮೆಂಟಲಿ ಅಪ್ಸೆಟ್ ಅದ ಅಪ್ಸೆಟ್ ಆದಂಥ ಟೈಮ್ದೊಳಗೆ ದವಾಖಾನಿಗೆ ಅಂದ್ರೆ ಭಾಳ ಅದರಿಂದ ನನಗೆ ದವಾಖಾನಿ ಭಾಳ ಆಗ್ಬಿಟ್ಟೈತೆ ನಂದು. ಹಂಗಾಗಿ ಹದಿನೈದು ದಿನಗಟ್ಟಲೆ ಎರಡು ದಿನಗಟ್ಲೆನೇ ಅಡ್ಮಿಟೇ ಇರ್ತಿದ್ದೆ ನಾನು ಪಿ ಸಿ ಓ ಡಿಯಿಂದಾಗಿ. ಕೆಲವೊಂದಿಷ್ಟು ಫ್ಯಾಮಿಲಿ ಪ್ರಾಬ್ಲಮಿಂದಾಗಿ ಸ್ವಲ್ಪ ಫಿಸಿಕಲಿ ಜಾಸ್ತಿ ನೋವುಗಳು ಆಗ್ಯಾವ ನನಗೆ. ಅದರಿಂದಾಗಿ ಅಲ್ಲೇ ಅಡ್ಮಿಟ್ ಆಗೋ ಪರಿಸ್ಥಿತಿಗಳು ಬರ್ತಿದ್ವು. ಅದನ್ನೆಲ್ಲ ನೋಡಿಕೊಂಡು ಸಲೈನ್ ಹಚ್ತಿದ್ರು. ಸಲೈನ್ ಹಚ್ಬೇಕಂದ್ರೆ ನನಗೆ ನರ ಲಗುಡ್ ಸಿಗ್ತಿದ್ದಿರ್ಲಿಲ್ಲ. ಒಂದು ಕಡೆ ಹಚ್ಚಕ್ಕೆ ಹೋಗೋಣ ಇಷ್ಟು ದಪ್ಪ ಬಾಯ್ತು ಬಿಡೋದು, ಬೇರೆ ಕಡೆ ಹಚ್ಚೋದು, ಇಲ್ಲಿ ಇಲ್ಲಿ ಎರಡು ಸರಿ, ಈ ಕಡೆ ಈ ಕೈ ಈ ಕೈ ಮ ಕೈ ಅಂದ್ರೆ ನಾನು ಬರೀ ಚುಚ್ಚಿದ್ದು ಹಸಿರು ಹಸಿರು ನೀಲಿ ವರ್ಣದ ಥರ ನನಗೆ ಕಪ್ಪು ನೀಲಿ ಅಂತ ನೋಡ್ರಿ, ಆ ಥರ ಆಗ್ಬಿಡೋ ನನ್ನ ಕೈ ಎಲ್ಲ. ಹಂಗಾಗಿ ನನಗೆ ದವಾಖಾನೆ ಅಂದ್ರೇ ಹೆದರಿಕೆ. ಮತ್ತು ಯಜಮಾನ್ರ ಜೊತೆಗೆ ಇದ್ರಲ್ಲ, ಒಬ್ಬೇಕಿಗೆ ಮತ್ತೆ ಹೋಗ್ಬೇಕಂದ್ರೆ ಭಾಳ ತೇನು ಹಾಕಿದ್ದಿಲ್ಲ ಬಿಡ್ರಿ ಫ್ರೆಂಡ್ಸ್. ಎಲ್ಲೋ ಈಗ ಹೋಗಿ ಬರ್ಬೋದಾಗಿತ್ತು. ಬಟ್ ಹೋದ್ಮೇಲೆ ನಂಗೆ ಧೈರ್ಯ ಅಷ್ಟು ಸಾಲಂಗಿಲ್ಲ ರೀ, ಅದೆಲ್ಲ ನೋಡಿಕೊಂಡು ಧೈರ್ಯ ಅಷ್ಟು ಸಾಲಂಗಿಲ್ಲ ನನಗೆ. ಹಾಗಾಗಿ ಸೋಮವಾರ ಅವರು ಕೂಡ ಇದ್ದರು, ಹೋಗಿ ಬಂದ್ವಿ. ಈ ಥರ ಆಗೈತೆ ನೋಡ್ರಿ, ನಿಮ್ಮ ಜೊತೆಗೆ ಹೇಳ್ಕೊಳಕತ್ತೀನಿ.
ಏನು ಬ್ಯಾಡ ಅಂತ ಅನ್ಸತೈತಿ ನೋಡ್ರಿ. ಹೋಗುವಾಗೆಲ್ಲ ಪಟ ಪಟ ಕೆಲಸ ಮಾಡ್ಕೊಂಡು ಹೋಗಿನಿ. ಈ ಮನೆ ಬಂದ್ಮ್ಯಾಗ ಈಗ ಒಂಚೂರು ಅರಿವು ಅದಾವ್ರಿ, ಮಡಚಬೇಕು. ನಿಮ್ಗೂ ಇಷ್ಟು ಹೇಳಿದ್ರೆ ಆಯಿತು ಅಂತೇಳಿ ಈಗೇನು ಮಾಡಂಗಿಲ್ಲ ರೀ ಫ್ರೆಂಡ್ಸ್, ಈಗ ಮುಕ್ಕೊಂಡ್ಬಿಡ್ತೀನಿ. ಯಜಮಾನ್ ಎಷ್ಟೊತ್ತಿಗೆ ಬರ್ತಾರೆ ಗೊತ್ತಿಲ್ಲ. ಸೋಮವಾರ ಬೇರೆ ಬೇರೆ ಕೆಲಸಗಳನ್ನು ಮಾಡ್ಕೋತಿರ್ತಾರೆ ಅವರು. ಈಗ ಪಿಲ್ಲೊಂದು ನಾಷ್ಟ ಆಗೈತಿ, ಚಪಾತಿ ಪಲ್ಯನೇ ಐತೆ, ಅವನಿಗೆ ಅನ್ನ ಬೇಕಂತ ಏನಿಲ್ಲ. ಯಜಮಾನ್ರು ಬಂದ್ರಂದ್ರೆ ಒಂದು ಹತ್ತು ನಿಮಿಷ ಕುಂದ್ರಿಸಿ ಬಿಸಿ ಅನ್ನ ಮಾಡ್ತೀನಿ. ಈಗ ಫುಲ್ ತಲೆ ಅಂದ್ರೆ ತಲೆ ಸಿಡ್ದು ಬಿದ್ದಂಗೆ ಅಂತ ಅನ್ಸಕತ್ತೈತ್ರಿ. ಹಾಗಾಗಿ ಏನು ಮಾಡಕ್ಕೆ ಬೇರೆ ಮೂಡನೇ ಇಲ್ಲ. ಆದಷ್ಟು ಗುಳಿಗೆ ಎಣ್ಣೆ ಮ್ಯಾಗನೇ ಕಮ್ಮಿ ಆಗಲಿ, ಲಗೂಟ ಆಪ್ರೇಷನ್ ಗಿಪ್ರೇಷನಿಗೆ ಹೋಗ್ಬಾರ್ದು. ಮಾಡಕ್ಕೆ ಮನ್ಯಾಗ ಒಬ್ಬೇಕಿನೇ ನಾನು. ಯಜಮಾನ್ರು ಕೆಲ್ಸಿಗೆ ಹೋಗೋರು, ಮನ್ಯಾಗ ಸ್ವಲ್ಪ ಜಾಸ್ತಿ ಟೈಮ್ ಕೊಡದೇ ಇರೋರು, ಮಕ್ಕಳು ಸಣ್ಣವರು. ಹಾಗಾಗಿ ನನಗೆ ಅದ್ರಾಗ ಕಮ್ಮಿ ಆದ್ರೆ ಸಾಕಪ್ಪ ಭಗವಂತ ಅನ್ನಂಗೆ ಆಗ್ಬಿಟ್ಟೈತೆ ನೋಡ್ರಿ. ಹೆದ್ರಿಕೆ ಬರ್ತೈತಿ ಯಾರಿಗೆ ಆಗಲ್ಲಕ್ಕ, ಮನುಷ್ಯನ ಶರೀರದಾಗ ಏನೋ ಒಂದು ಬೇರೆ ಅದು ಎಕ್ಸ್ಟ್ರಾ ಆಗುತ್ತಾ ದೇಹದೊಳಗೆ ಅಂತಂದ್ರೆ ಅದನ್ನ ನಾನಲ್ಲ ನೀವು ಒಪ್ಕೊಳಕ್ಕೆ ತಯಾರಿರಂಗಿಲ್ಲ. ಸೊ ಹಾಗಾಗಿ ಆಪ್ರೇಷನ್ ಅನ್ನೋ ಒಂದು ಪದ ಕೇಳಿದ್ಬಿಟ್ಟನೆ ನೋವು ಒಂಥರ ಗಂಟಲ್ದೊಳಗೆ ಉಸುಲು ಕುತ್ತಿಗೆ ಚಿಗ್ದಂಗೆ ಅಂತ ಅನ್ಸಕತ್ತ ಬಿಟ್ಟೈತ್ರಿ ನನಗದು. ಸೊ ನಾನು ಆದಷ್ಟು ಸ್ಟ್ರಾಂಗ್ ಆಗಿನೇ ಇರ್ತೀನಿ, ಯಾಕಂದ್ರೆ ಆ ಥರ ಇದ್ದಿದ್ದಕ್ಕೇ ಇವತ್ತು ಪರವಾಗಿಲ್ಲ ಅನ್ನಂಗೆ ಓಕೆ ಓಕೆ ಅಂತಿಗೆ ಲೈಫ್ ನಡ್ದೈತಿ. ತೀರಾ ವೀಕ್ ಆದ್ರೂ ನಮ್ಮನ್ನ ಸ್ಟ್ರಾಂಗ್ ಮಾಡೋಕ್ಕೂ ಕೆಲವ್ರು ಬರಂಗಿಲ್ಲ, ಇನ್ನೂ ವೀಕ್ ಮಾಡೋಕನೇ ಪ್ರಯತ್ನ ಮಾಡ್ತಾರೆ. ಹಾಗಾಗಿ ನಮಗೆ ನಾವೇ ಬೇರೆದವ್ರು ಎಷ್ಟೇ ನಮ್ಗೆ ಎನರ್ಜಿ ಕೊಡ್ತಾರ, ಎನರ್ಜಿ ತುಂಬ್ತಾರ ಅಂದ್ರೂ ಅದು ಅದು ನಾವಾಗಿ ನಾವೇ ಮಾಡ್ಕೊಳೋದನ್ನೇ ಬೇರೆ, ಇನ್ನೊಬ್ರ ಕಡೆಯಿಂದ ಎನರ್ಜಿ ಸಿಗೋದನ್ನೇ ಬೇರೆ. ಎಷ್ಟೇ ನಮಗೆ ಸಪೋರ್ಟ್ ಕೊಡೋರು ಅದಾರ, ಕೆಲವು ಟೈಮ್ನಾಗ ಇಲ್ಲಪ್ಪ ಸಪೋರ್ಟ್ ಕೊಡೋರು, ಕೆಲವು ಟೈಮ್ದಾಗ ಎನರ್ಜಿ ತುಂಬೋರಿಲ್ಲ, ಯಾವುದಕ್ಕಾದ್ರೂ ಇಲ್ಲ ಅಂತ ಅನ್ಕೊಂತಿರ್ತೀವಲ್ಲ, ಇದ್ರೂ ಕೂಡ ಅದು ನಮ್ಮ ಮನ್ಸಿನಾಗ ನಾವು ಧೈರ್ಯ ತುಂಬ್ಕೊಳ್ಲಿಕ್ಕಪ್ಪ ಅಂದ್ರೆ ಎಲ್ಲರೂ ಇದ್ರೂ ಏನೂ ಉಪಯೋಗ ಇಲ್ಲದಂಗೆ ಅಂತ ಅನ್ಸ್ಬಿಡ್ತೈತಿ. ಹಾಗಾಗಿ ಮೇನಾಗಿ ನಮಗೆ ನಾವು ಧೈರ್ಯ ತುಂಬ್ಕೋಬೇಕು, ನಮಗೆ ನಾವು ಗಟ್ಟಿಯಾಗಿರಬೇಕು. ಆದ್ರೂ ಇತ್ತೀಚೆಗೆ ನೀವು ಅಬ್ಸರ್ವ್ ಮಾಡಿರ್ತೀರೋ ಇಲ್ಲೋ, ಸ್ವಲ್ಪ ಮೆಂಟಲಿ ನನಗೆ ಅಪ್ಸೆಟ್ಗಳು ಭಾಳ ಆಕತ್ತಾವು. ಹೊಸ ಮನೆ ಅನ್ನೋ ಖುಷಿ ಅಂತೂ ಇದ್ದೇ ಇರ್ತೈತಿ, ಇಲ್ಲ ಅನ್ನಂಗಿಲ್ಲ. ಅದು ಅಂತೂ ನೆಮ್ಮದಿ ನನ್ನ ಜೀವನದಾಗ ಎಲ್ಲಕ್ಕಿಂತ ಹೆಚ್ಚಿಂದು. ಸೊ ದೇವ್ರೆಲ್ಲ ಕೊಡ್ತಾನಂದ್ರೆ ಒಂದು ಸಣ್ಣ ಪುಟ್ಟದ್ದು ಏನಾದರೂ ಈ ಥರ ಪ್ರಾಬ್ಲಮ್ ಬಂತು ಅಂತಂದರೆ ಅದು ಒಂಥರ ದೃಷ್ಟಿ ಅಂತಿಗೆ ಅನ್ಕೋತೀನಿ ನಾನು. ಇದ್ರ ಮ್ಯಾಗೆ ಭಾಳನೇ ಸೀರಿಯಸ್ ಆಗಿ ಆಗುವಂಥ ಒಂದೊಂದು ಪೊಸಿಷನ್ ಟೈಮ್ದೊಳಗೆ ಈ ಥರ ಸಣ್ಣ ಪುಟ್ಟದ್ದು ಏನಾದರೂ ಪ್ರಾಬ್ಲಮ್ಗಳು ಬಂದು ಗುಡ್ಡದಂಗೆ ಬರೋವಂಥದ್ದು ಕಡ್ಡಿ ಹಂಗೆ ಬಂದು ಹೋಯ್ತು ಬಿಡಪ್ಪ ಅಂತೇಳಿ ತಿಳ್ಕೊಂತೀನಿ ನಾನು. ಆ ಥರ ತಿಳ್ಕೊಂಡ್ರೆ ಇನ್ನೂ ನಾವು ಪಾಸಿಟಿವ್ ಆಗಿರೋದು ಜಾಸ್ತಿ ನಮ್ಗೆ ನಾವೇನಾದರೂ ಮಾಡೋಕೆ ಮುಂದರೇಕ ನಮ್ಗೆ ಇನ್ನೂ ಹೆಚ್ಚಿಗೆ ನಮಗೆ ನಾವೇ ತಂದುಕೊಡುವಂಥ ಒಂದು ಪ್ರೋತ್ಸಾಹ ಅಂತ ಅನ್ಕೋತೀನಿ ನೋಡ್ರಿ ನಾನು. ಸೊ ಓಕೆ ನೋಡ್ರಿ, ಮನುಷ್ಯರು ಅಂತಂದ್ಮ್ಯಾಗ ಎಲ್ಲರಿಗೂ ಎಲ್ಲ ರೀತಿಯಿಂದನೂ ಬರವ, ಫೈನಾನ್ಸಿಯಲಿ ಇರಲಕ್ಕ, ಶರೀರ ಇರಲಕ್ಕ, ಫಿಸಿಕಲಿ ಇರಲಕ್ಕ, ಮೆಂಟಲಿ ಆಗಲಕ್ಕ, ಇಲ್ಲ ಯಾವುದೇ ಒಂದು ರೂಪದೊಳಗಾದ್ರೂ ಕೂಡ ಎಲ್ಲರಿಗೂ ಪ್ರಾಬ್ಲಮ್ ಅನ್ನೋದು ಇದ್ದೇ ಇರ್ತೈತಿ. ನಮ್ಮ ಹಿತಶತ್ರುಗಳಿಗೆ ಏನಾಗ್ಬಿಡುತ್ತಂದ್ರೆ ನಮ್ಗೆ ಏನಾಗ ಅವ್ರದ್ದು ರಗಡಿ ಇರ್ತೈತಿ, ಅವ್ರದ್ದು ಕೇಳಿದ್ರ ಅವ್ರು ಬಾಳುವಂಥ ಬಂಡ ಬಾಳಗೆ ಜನರು ಚೀತು ಅಂದ್ರೂ ಪರವಾಗಿಲ್ಲ, ಅದು ಈ ನಮ್ಮ ನನ್ನ ಹಿತಶತ್ರುಗಳಿಗೆ ನನಗೇನಾದ್ರೂ ನೋವು ಅಂತಂದ್ರೆ ಭಾಳ ಸಂತೋಷ ಖುಷಿ ಅಂತ ಅನ್ನಿಸ್ತೈತಿ. ಇನ್ನೊಬ್ಬರ ನೋವನ್ನ, ಇನ್ನೊಬ್ರ ಖುಷಿನ, ಇನ್ನೊಬ್ಬರ ಒಂದು ಭಾವನೆಗಳ ಜೊತೆ ಆಟ ಆಡುವಂಥದ್ದು, ಇನ್ನೊಬ್ರು ಖುಷಿ ನೋಡಿ ಇನ್ನೊಬ್ರು ಅಳ ನೋಡಿ ಖುಷಿ ಪಡುವಂಥದ್ದು ಮಾಡ್ತಾರೆ ನೋಡ್ರಿ, ಅವ್ರಿಗೆ ಅಲ್ಲಿ ಇರ್ತೈತಿ ಎಲ್ಲ ದೇವ್ರ ಹತ್ರ ಸಾಕ್ಷಿ ಅಂತ ಹೇಳ್ತೀನಿ. ಪರವಾಗಿಲ್ಲ ಫ್ರೆಂಡ್ಸ, ಯಾರು ಈ ಭೂಮಿ ಮೇಲೆ ಶಾಶ್ವತನೂ ಅಲ್ಲ. ಮತ್ತು ಯಾರಿಗೆ ಏನು ಏನೂ ಆಗ್ಲಾರ್ದಂಗನೆ ಹಂಗೆ ಹೆಂಗೆ ಬಂದಾರ ಹಂಗೆ ಹೋಗ್ತಾರೋ ಅಂತ ಏನು ಇರಂಗಿಲ್ರಿ. ಗಟ್ಟಿದ್ದರ್ಗೆನೆ ದೇವ್ರ ಪರೀಕ್ಷೆಗಳು ಭಾಳ ಮಾಡ್ತಾನ. ಆದ್ರೆ ಎಷ್ಟೇ ಕಷ್ಟ ಟೈಮ್ದೊಳಗೂ ಕೂಡ ಕೈ ಹಿಡಿತಾನ. ನಮ್ಗೆ ಹಿರಿಯರು ಹೇಳ್ದಂಥ ಮಾತುಗಳು ನೆನಪು ಬರ್ತಾವೆ ಕೆಲವು ಟೈಮ್ದೊಳಗೆ. ಸೊ ಪರವಾಗಿಲ್ಲ, ಟ್ಯಾಬ್ಲೆಟ್ ಅಂತೂ ಕೊಟ್ಟಾರ, ಮತ್ತು ತಗೋತೀನಿ ಅವನು ಅಂತೂ. ಧೈರ್ಯವಾಗಿ ಇರ್ಬೇಕು ನೋಡ್ರಿ, ಯಾವುದೇ ಕೆರೆ ಆಗಲ್ಲಕ್ಕ. ಸೊ ನಾವೇ ನಂಗೆ ಅಳಕ ಜಾಸ್ತಿ ಇಷ್ಟ ಆಗಲ್ಲ. ಕೆಲವು ನಮ್ಗೆ ನೋವು ಆಗಿತ್ತಂದ್ರೆ ತಂತಾನೆ ಬಂದು ಬಿಡ್ತೈತೆ ನೋಡ್ರಿ ಫ್ರೆಂಡ್ಸ್, ಸುಮ್ಮ ಸುಮ್ಮನೆ ಬರಂಗಿಲ್ಲ. ಇರಲಿ ಪರವಾಗಿಲ್ಲ, ಸದ್ಯಕ್ಕೆ ಏನು ಮಾಡಲ್ಲ, ಚೂರು ನಿದ್ದೆ ಮಾಡಿ ಹೇಳ್ತೀನಿ. ವಿಡಿಯೋನ ಅಪ್ಲೋಡ್ ಮಾಡಬೇಕಿನ್ನು ಒಂದು ಗಂಟೆಗೆ ಈಗ ವಿಡಿಯೋ ಬಿಡ್ತೀನಿ ಯು ಕೆ ಸವಿತಾದೊಳಗೆ. <coughs> Okay, bye.